ಸರ್ಕಾರಿ ಪ್ರೌಢಶಾಲೆಗೆ ರೋಟರಿ ಉಚಿತ ಸಿಸಿಟಿವಿ ಅಳವಡಿಕೆ. ಜಮಖಂಡಿಯ ರೋಟರಿ ಕ್ಲಬ್ ವತಿಯಿಂದ ಆಲಗೂರ ಸರ್ಕಾರಿ ಪ್ರೌಢಶಾಲೆಗೆ ಸುಮಾರು ಇಪ್ಪತ್ತ ಐದು ಸಾವಿರ ಮೌಲ್ಯದ ಸಿಸಿಟಿವಿ ಕ್ಯಾಮೆರಾಗಳನ್ನು ಉಚಿತವಾಗಿ ನೀಡಿದರು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷ ರವೀಂದ್ರ ಗವಳಿ, ಬಸವರಾಜ್ ಆಲಗೂರ, ರಾಜಶೇಖರ್ ಕುವಳ್ಳಿ, ಶ್ರೀಶೈಲ್ ತೇಲಿ, ಶಾಲೆಯ ಮುಖ್ಯೋಪಾಧ್ಯಾಯ ಶ್ರೀಮತಿ ಎಂಎಸ್ ಆಲಗೂರ, ಚಂದ್ರಗುಪ್ತ ಬೆಳಗಲಿ, ಎಸ್ವೈ ಬಿರಾದರ್, ಆರ್ಪಿ ನ್ಯಾಮಗೌಡ, ಆನಂದ ಶೇಟ್, ವಿನಯ್ ಸಿದ್ದಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಒಂದು ಗಿಡವನ್ನು ನೆಟ್ಟರೆ ನಾವು ಪ್ರಕೃತಿಯನ್ನ ಕಾಣುವ ಸೊಬಗು ಚೆಂದವು. ಇವತ್ತು ನಮ್ಮ ಶಾಲೆಗೆ, ನಮ್ಮ ಶಾಲೆಯ ಸೊಬಗು ಕೆಡದಂತೆ, ಇಲ್ಲಿಯ ಸೌಂದರ್ಯ ಕೆಡದಂತೆ, ಇಲ್ಲಿ.
ನಮ್ಮ ದೇಶ ಅಷ್ಟೇ ಅಲ್ಲ, ವಿಶ್ವದಾದ್ಯಂತ ಎಲ್ಲೆಲ್ಲಿ ಯಾವ ರೀತಿ ಸಮಸ್ಯೆಗಳನ್ನಲ್ಲ ಅಂತ ಸಮಸ್ಯೆಗಳನ್ನ ತೀಕ್ಷ್ಣವಾಗಿ ಗಮನಿಸಿ ಅದನ್ನು ಪರಿಹರಿಸಿ ಉಚಿತವಾಗಿ ಸೇವೆಯನ್ನು ಕೊಡ್ತಕ್ಕಂತ ಈ ಒಂದು ರೋಟರಿ ಸಂಸ್ಥೆಯ ಸದಸ್ಯರಿಗೂ ಅಧ್ಯಕ್ಷರಿಗೂ ಮೊದಲು ನಾನು ನಮಸ್ಕರಿಸುತ್ತೇನೆ. ಯಾಕಂತಂದ್ರೆ.